ಜಿಲ್ಲಾ ಮಂತ್ರಿಗಳು ರಾಷ್ಟ್ರೀಯ ಹಬ್ಬಗಳಿಗೆ ಬಂದು ಧ್ವಜಾರೋಹಣ ಮಾಡಲು ಮಾತ್ರ ಜಿಲ್ಲೆಗೆ ಸೀಮಿತರಾಗಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿಗಳಿಗೆ, ಸಮಸ್ಯೆಗಳಿಗೆ ಮತ್ತು ಬಡವರ ಪರ ಯೋಜನೆಗಳಿಗೆ ಜಿಲ್ಲೆಗೆ ನಯಾ ಪೈಸೆ ಒದಗಿಸಿಲ್ಲ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ ಹೇಳಿದ್ದಾರೆ.
ಜಿಲ್ಲೆ ಮಂತ್ರಿಗಳು ಜಿಲ್ಲೆ ಅಭಿವೃದ್ಧಿ ಬಗ್ಗೆ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೋದಿಲ್ಲ. ಐದು ಜನ ಶಾಸಕರುಗಳು ಕೂಡ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮತ್ತು ಬಡವರ ಯೋಜನೆಗಳ ಬಗ್ಗೆ ಇಲ್ಲಿ ತನಕ ಚರ್ಚೆ ಮಾಡದೇ ಇರೋದನ್ನ, ಸರ್ಕಾರದ ಗಮನ ಸೆಳೆದೇ ಇರೋದನ್ನ ನಾವು ಗುರುತಿಸಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಜಿಲ್ಲೆಗೆ ಬಡವರಿಗೆ ಮೀಸಲಾಗಿದ್ದಂಥ ಆಶ್ರಯ ಮನೆಗಳು, ಬಸವ ವಸತಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಅಂಬೇಡ್ಕರ್ ವಸತಿ ಯೋಜನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಸತಿ ಯೋಜನೆ ಬಗ್ಗೆ ಇದುವರೆಗೂ ಸರ್ಕಾರ ಬಂದಾಗಿನಿಂದ ಒಂದೇ ಒಂದು ಮನೆಯನ್ನು ನಿರ್ಮಾಣ ಮಾಡಿಲ್ಲ. ಇದ್ರ ಬಗ್ಗೆ ಶಾಸಕರುಗಳಿಗೆ ಆಸ ಯಾಕೆ ಆಸಕ್ತಿ ಇಲ್ಲ? ಜಿಲ್ಲಾ ಮಂತ್ರಿಗಳು ಇದ್ರ ಬಗ್ಗೆ ಇವತ್ತಿನ ತನಕ ಮಾತಾಡಿಲ್ಲ. ಒಂದೇ ಒಂದು ಮನೆ ನಿರ್ಮಾಣ ಆಗಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಬಡವರ ಆಶ್ರಯ ಮನೆ ಯೋಜನೆಯಲ್ಲಿ ಇದುವರೆಗೂ ಒಂದೇ ಒಂದು ಮನೆ ನಿರ್ಮಾಣ ಮಾಡಲು ಆಗಿಲ್ಲ. ಜಿಲ್ಲೆಯ ಐದು ಶಾಸಕರು ಇದರ ಬಗ್ಗೆ ಧ್ವನಿ ಎತ್ತಿಲ್ಲ ಮತ್ತು ಪ್ರಯತ್ನ ಮಾಡಿಲ್ಲ ಎಂದರು.
ಸ ಇಲಾಖೆ ಕೊಟ್ಟಿರ್ತಕ್ಕಂಥ ಸ ದಾಖಲಾತಿ ಇದೆ, ಒಂದೇ ಒಂದು ಮನೆ ನಿರ್ಮಾಣ ಆಗಿಲ್ಲ. ಅದೇ ರೀತಿ ಬಿ ಪಿ ಎಲ್ ಕಾರ್ಡ್, ಬಡವರಿಗೆ ಬಿ ಪಿ ಎಲ್ ಕಾರ್ಡು ಅತ್ಯಂತ ಅವಶ್ಯಕ. ನಾವು ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಂತ ನೀವು ಹೇಳ್ತೀರ. ಬಿ ಪಿ ಎಲ್ ಕಾರ್ಡನ್ನು ಒಂದೇ ಒಂದು ಬಿ ಪಿ ಎಲ್ ಕಾರ್ಡ್ ಸರ್ಕಾರ ಬಂದಾಗಿನಿಂದ ಇಲ್ಲಿ ತನಕ ಒಬ್ಬರಿಗೂ ಒಂದು ಕಾರ್ಡ್ ವಿತರಣೆ ಮಾಡಿಲ್ಲ. ಎ ಪಿ ಎಲ್ ಕಾರ್ಡನ್ನು ಕೂಡ ವಿತರಣೆ ಮಾಡಿಲ್ಲ. ಇದು ಯಾಕೆ ಅವಶ್ಯಕ ಅಂತಂದ್ರೆ, ಒಂದು ಅವಿಭಕ್ತ ಕುಟುಂಬ ಇರುತ್ತೆ, ಅವರು ಡಿವೈಡ್ ಆದಂಥ ಸಂದರ್ಭದಲ್ಲಿ, ವಿಭಾಗ ಆದಂಥ ಸಂದರ್ಭದಲ್ಲಿ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಆಸ್ಪತ್ರೆಗೆ ಅತ್ಯಂತ ಅವಶ್ಯಕವಾಗಿರುತ್ತೆ. ಆ ರೀತಿ ಅರ್ಹ ಫಲಾನುಭವಿಗಳಿಗೂ ಕೂಡ ಒಂದೇ ಒಂದು ಬಿ ಪಿ ಎಲ್ ಕಾರ್ಡನ್ನು ಕೊಟ್ಟಿಲ್ಲ. ಮತ್ತು ಇನ್ನೊಂದು ಅದರಲ್ಲಿ ನಮೂದಾಗಿಲ್ಲ, ತಾಂಡಗಳಿಗೆ ಮತ್ತು ಯಾದವ ಸಮಾಜ ಇರ್ತಕ್ಕಂಥ ಗೊಲ್ಲರಟ್ಟಿಗಳಿಗೆ ನ್ಯಾಯಬೆಲೆ ಅಂಗಡಿಗಳನ್ನು ಕೊಡಬೇಕು ಅಂತಕ್ಕಂಥದ್ದು ಇಂದಿನ ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸರ್ಕಾರದಲ್ಲಿ ತೀರ್ಮಾನ ಆಗಿತ್ತು. ಅಷ್ಟೊತ್ತಿಗೆ ಸರ್ಕಾರ ಬಿದ್ದಿತ್ತು. ಅದನ್ನು ಕೂಡ ಇವತ್ತಿನ ತನಕ ಒಂದೇ ಒಂದು ನ್ಯಾಯಬೆಲೆ ಅಂಗಡಿನೂ ಕೂಡ ಕೊಟ್ಟಿಲ್ಲ. ಇಲಾಖೆಯಲ್ಲಿ ನಾವು ದಾಖಲಾತಿಯನ್ನು ತಗೊಂಡಿದ್ವಿ, ಇಲಾಖೆಯಲ್ಲಿ ಒಂದು ಕೊಟ್ಟಿಲ್ಲ ಅನ್ನೋದು. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳಿದ್ದಾವೆ. ಒಕ್ಕಲಿಗರ ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬಂಡವಾಳ ಅಭಿವೃದ್ಧಿ ನಿಗಮ, ಈ ಎಲ್ಲ ನಿಗಮಗಳಲ್ಲೂ ಕೂಡ ಇವತ್ತಿನ ತನಕ ಒಂದೇ ಒಂದು ಬೋರ್ವೆಲ್ ಕೊಡಿಸಿಲ್ಲ.
ಬೇರೆ ಬೇರೆ ಯೋಜನೆಗಳಲ್ಲಿ ಮತ್ತು ವೈಯಕ್ತಿಕ ಸಾಲ ಸೌಲಭ್ಯಗಳನ್ನು ಕೂಡ ವಿತರಣೆ ಮಾಡಿಲ್ಲ. ಆ ಕೆಲವೊಂದು ನಾವು ನೂರು ಬೋರ್ವೆಲ್ ಕೊಡ್ತಿದ್ರೆ ಒಂದು ಕೊಡೋದಿಲ್ಲ. ಮತ್ತು ಭೌತಿಕವಾಗಿ ಏನು ಗುರಿ ನಿಗದಿ ಮಾಡಿದ್ರು ಯಾವುದಕ್ಕೆ, ಈ ವೈಯಕ್ತಿಕ ಸೌಲಭ್ಯಗಳನ್ನು, ಸಾಲ ಸೌಲಭ್ಯಗಳನ್ನು ಮತ್ತು ಸಂಪೂರ್ಣ ಸಬ್ಸಿಡಿ ಇರ್ತಕ್ಕಂಥ ಸ್ಕೀಮ್ಗಳನ್ನು ಕೂಡ ಇವತ್ತಿನ ತನಕ ಕೊಟ್ಟಿಲ್ಲ. ಆ ಹಣನ ಗ್ಯಾರಂಟಿ ಯೋಜನೆಗಳಿಗೆ ಸಂಪೂರ್ಣವಾಗಿ ಬಳಸ್ಕೊಂಡು ಅರ್ಹ ದಲಿತರಿಗೆ ಇದರಿಂದ ಮೋಸ ಆಗ್ತಾ ಇರೋದನ್ನ ಮತ್ತು ಮೂಲಭೂತ ಸೌಕರ್ಯಗಳು, ಉದಾಹರಣೆಗೆ ರಸ್ತೆ, ಚರಂಡಿಗಳು, ಕುಡಿಯೋ ನೀರು, ಈ ರೀತಿ ಸೌಕರ್ಯಗಳನ್ನು ಕೂಡ ಇವತ್ತಿನ ತನಕ ದಲಿತ ಕಾಲೋನಿಗಳಲ್ಲಿ, ಲಂಬಾಣಿ ತಾಂಡೆಗಳಲ್ಲಿ ಮತ್ತು ಕೊರಮ ಕೊರಚೆ ಇರ್ತಕ್ಕಂಥದ್ರಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುದಾನನ ಮೀಸಲಿಡಬೇಕಾಗಿತ್ತು. ಅದನ್ನು ಕೂಡ ಇವತ್ತಿನ ತನಕ ಕಾ ಮಾಡದೇ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಇನ್ನೊಂದು, ರೈತರಿಗೆ form number fifty, fifty three ಮತ್ತು ಫಿಫ್ಟಿ ಸೆವೆನಲ್ಲಿ ಸಾವಿರಾರು ಜನ ಅರ್ಜಿಗಳನ್ನು ಹಾಕೊಂಡಿದ್ದಾರೆ. ಈ ಸರ್ಕಾರ ಬಂದಾಗಿನಿಂದ ಒಂದೇ ಒಂದು ಮೀಟಿಂಗನ್ನು ಕೂಡ ಮಾಡಿಲ್ಲ. ಆಯಾ ತಹಸೀಲ್ದಾರ್ಗಳು ಒಬ್ರಿಗೆ ಒಬ್ರಿಗೂ ಕೂಡ ಪಾಣಿಯನ್ನು ವಿತರಣೆ ಮಾಡಿಲ್ಲ. ಅಂದರೆ ಫಿಫ್ಟಿ ಇರ್ಬೋದು, ಫಿಫ್ಟಿ ತ್ರೀ ಇರ್ಬೋದು, ಫಿಫ್ಟಿ ಸೆವೆನ್, ಈ ಎಲ್ಲದರಲ್ಲೂ ಕೂಡ ಒಬ್ರಿಗೂ ಕೂಡ ಭೂಮಿಯನ್ನ ಮಂಜೂರು ಮಾಡಿಲ್ಲ. ಅಂದರೆ ಬಡವರಿಗೆ ಭೂಮಿ ಉಳ್ತಾ ಇರ್ತಾರೆ. ನಾವು ಬಡವ್ರ ಪರ ಅಂತ ಸರ್ಕಾರ ಬಂದು ಇವತ್ತಿನ ತನಕ ಒಬ್ಬರೇ ಒಬ್ಬ ರೈತರಿಗೆ ಭೂಮಿನೂ ಕೂಡ ಮಂಜೂರು ಮಾಡದೇ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಮಂತ್ರಿಗಳು ಇಂಧನ ಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅವರ ಆದೇಶಕ್ಕೂ ಕೂಡ ಒಂದು ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಉದಾಹರಣೆಗೆ ಸಖರಾಯಪಟ್ಟಣ ಹೋಬಳಿ ದೇವನೂರು ಭಾಗದಲ್ಲಿ ಐದು ಟಿ ಸಿ ಮಂಜೂರು ಮಾಡೋದಕ್ಕೆ ಅವರೇ ಆದೇಶ ಮಾಡಿದ್ದಾರೆ. ಆ ಐದು ಟಿ ಸಿಗಳು ಕೂಡ ಎರಡು ಜನ ಎಂ ಡಿಗಳು ಬದಲಾವಣೆ ಆಗ್ತಾರೆ. ಇದು ಜಿಲ್ಲಾಧಿಕಾರಿಗಳ ಸಭೆಯಲ್ಲೂ ಕೂಡ ಚರ್ಚೆ ಆಗುತ್ತೆ. ಜಿಲ್ಲಾಧಿಕಾರಿಗಳು ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಆ ಕೆಲಸ ಇವತ್ತಿನ ತನಕ ಆಗದೆ ಇಲ್ಲ ಆಗಿಲ್ಲ. ಅಂದ್ರೆ ಇಲಾಖೆಯ ತಮ್ಮ ಇಲಾಖೆಯಲ್ಲೇ ಜಿಲ್ಲಾ ಮಂತ್ರಿಗಳಿಗೆ ನಿಯಂತ್ರಣ ಇಲ್ಲದೆ ಇರೋದನ್ನ ಇದು ತೋರಿಸುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಸಿಎಚ್ ಲೋಕೇಶ್, ದಿನೇಶ್, ರೇವನ್, ಕುರುವಂಗಿ ವೆಂಕಟೇಶ್, ರಾಜೀವ್ ಉಪಸ್ಥಿತರಿದ್ದರು.